Hi hello, welcome back to my YouTube channel. ನೈಟಿಂದ ವ್ಲಾಗ್ನ ಶುರು ಮಾಡ್ಕೊಂಡಿದ್ದೀನಿ ಇವತ್ತು. ಇವತ್ತು ಗ್ಯಾರೇಜ್ ಅವರು ಶಿವುಗೆ ಫೋನ್ ಮಾಡಿದ್ರಂತೆ, ಬೈಕು ರೆಡಿಯಾಗಿದೆ ಬಂದು ತೊಗೊಂಡೋಗಿ ಅಂತ ಹೇಳ್ಬಿಟ್ಟು. ಆಕ್ಸಿಡೆಂಟ್ ಆಗಿ ತುಂಬ ದಿನ ಆಯಿತು, ಹಂಗಾಗಿ ಇವತ್ತು ರೆಡಿ ಮಾಡಿಕೊಟ್ಟಿದ್ದಾರೆ. ಅದರದ್ದು ಪಾರ್ಟ್ಸು ಸಿಕ್ಕಿರ್ಲಿಲ್ವಂತೆ, ಒಂದು ಒರ್ಜಿನಲ್ಲೇ ಹಾಕ್ಬೇಕಂತ ಹೇಳಿದರು ಶಿವು. ಹಂಗಾಗಿ ಇನ್ನು ಅಮ್ಮ ಮತ್ತು ಶಿವು ಜೊತೆ ಕಾರಲ್ಲಿ ಬರ್ತಿದ್ದಾರೆ, ನಾನು ಇಲ್ಲಿ ಮುಂದೆಗಡೆ ಬೈಕಲ್ಲಿ ಹೋಗ್ತಾ ಇದ್ದೀನಿ. ತುಂಬ ದಿನ ಆಗೋಗಿತ್ತು ನಾನು ಬೈಕ್ನ ಓಡಿಸಿ. ಅದಾಗಿದ್ದ ಪರಿಸ್ಥಿತಿ ನೋಡಿ ಇದು ರೆಡಿನೇ ಆಗೋದಿಲ್ವೇನೋ ಅಂದ್ಕೊಂಡ್ಬಿಟ್ಟಿದೆ. ನೀಟಾಗಿ ರೆಡಿ ಮಾಡಿಕೊಟ್ಟಿದ್ದಾರೆ, ತುಂಬಾ thanks ಅವ್ರಿಗೆ. ನನಗಂತೂ ತುಂಬ ಬೇಜಾರಾಗ್ಬಿಟ್ಟಿತ್ತು ನನ್ನ ಬೈಕು ಈ ಥರ ಪರಿಸ್ಥಿತಿ ಆಗಿದ್ದು ನೋಡಿ. ಫೈನಲಿ ರೆಡಿಯಾಗಿದೆ, ತುಂಬ ಚೆನ್ನಾಗಿ ರೆಡಿ ಮಾಡಿಕೊಟ್ಟಿದ್ದಾರೆ. ಇನ್ನು ಅಮ್ಮ ಕೆಲಸದಿಂದ ಬರ್ತಾ ಸೊಪ್ಪು ಕೂಡ ತೊಗೊಂಡು ಬಂದಿದ್ದರು. ಕತ್ಲೆಯಲ್ಲಿ ಯಾವ್ಯಾವ ಥರದ್ದು ಬೇಕೋ ಆ ಥರದ್ದು ತೊಗೊಂಡು ಬಂದುಬಿಡ್ತಾರೆ. ಅದು ಹುಳ ಪಳ ಏನೂ ನೋಡೋದೇ ಇಲ್ಲ, ಅದು ವೈಟ್ ವೈಟುಗೆಲ್ಲ ಹುಳ ಬಂದುಬಿಟ್ಟಿತ್ತು. ಹಂಗಾಗಿ ನೈಟು ಕ್ಲೀನ್ ಮಾಡೋದು ಬೇಡ, ನಾನು ಮಾರ್ನಿಂಗ್ ಕ್ಲೀನ್ ಮಾಡ್ಕೊತೀನಿ ಅಂತ ಹೇಳಿದೆ. ಹಂಗಾಗಿ ಅಮ್ಮ ಸ್ವಲ್ಪ ನೋಡೋಣ ತಡಿ, ಚೆನ್ನಾಗಿ ಕಾಣಿಸಿದ್ರೆ ಕ್ಲೀನ್ ಮಾಡೋಣ ಅಂತೇಳಿ ಮಾಡ್ತವ್ರೆ. ನಾನು ಟೈಮ್ ಪಾಸ್ ಆಗಲಿ ಅಂತ ಅವ್ರ ಜೊತೆನೇ ಮಾತಾಡಿಕೊಂಡು ಕೂತಿದ್ದೆ. ಬೆಳಗ್ಗೆಯಿಂದ ಯಶು ನಾನು ಇಬ್ಬರೇ ಇರ್ತೀವಲ್ಲ ಮನೇಲಿ, ತುಂಬಾ ಬೋರಿಂಗ್ ಅಂತ ಅನಿಸುತ್ತೆ. ಹಂಗಾಗಿ ಹಿಂಗೆ ಅಮ್ಮ ಬಂದಾಗ ಅಮ್ಮನ ಜೊತೆ ಟೈಮ್ ಸ್ಪೆಂಡ್ ಮಾಡ್ಕೊತೀನಿ. ಇನ್ನು ಗಗನ್ ಕೂಡ ಕಾಲ್ ಮಾಡಿದ್ದ, ನಾನು ಇರೋದಿಲ್ಲ ಮಮ್ಮಿ, ಬಂದು ಕರ್ಕೊಂಡೋಗಿ ಅಂತ ಹೇಳಿ ತುಂಬಾ ಹೇಳ್ತಾ ಇದ್ದ. ಹಂಗಾಗಿ ಬೆಳಗ್ಗೆಗೆ ಅವನು ಹೋಗಿ ನೋಡಿಕೊಂಡು ಮಾತಾಡ್ಸ್ಕೊಂಬರೋಣ ಅಂತ ಹೇಳಿ ಅಂದ್ಕೊಂಡಿದ್ದೀನಿ. ಇನ್ನು ಶಿವನು ಕೆಲ್ಸಕ್ಕೆ ಹೋಗಿದ್ರು, ಶಿವಗೂ ಸಹಿತ ಫೋನ್ ಮಾಡಿ ಹೇಳ್ದೆ, ಸರಿ ಬಿಡಮ್ಮ ನಾಳೆ ಹೋಗೋಣ ಅಂತ ಹೇಳಿದ್ದಾರೆ. ಹಂಗಾಗಿ ಇನ್ನು ಯಶು ಸೊಪ್ಪ ಕ್ಲೀನ್ ಮಾಡೋಕ್ಕೆ ಬಿಡ್ತಾಯಿಲ್ಲ. ಹಂಗಾಗಿ ಅಮ್ಮ ತುಂಬಾ ಅದ್ಲಿಸ್ತಾ ಇದ್ದಾರೆ. ಏನು ಮಾಡಿದ್ರು ಅವಳು ಹಠ ಮಾಡೋದ ಮಾಡ್ತಾನೆ ಇರ್ತಾಳೆ. ಇನ್ನು ಅಮ್ಮ ಸೀರಿಯಲ್ ನೋಡ್ತಾರೆ, ಹಂಗಾಗಿ ನಮ್ಮನೆ TV ಯಾವಾಗ್ಲೂ ಆನಾಗೇ ಇರುತ್ತೆ. ಯಶುನು ಸಹಿತ ಮ್ಯೂಸಿಕ್ಕು ತುಂಬಾ ಎಂಜಾಯ್ ಮಾಡ್ಕೊಂಡು ಕೇಳ್ತಾ ಇರ್ತಾಳೆ. ಹಂಗಾಗಿ ನಾನು ಯಾವಾಗಲೂ TV on ಮಾಡೇ ಬಿಟ್ಟಿರ್ತೀನಿ. ಎಲ್ಲದಕ್ಕೂ ವಾಯ್ಸ್ ಓವರೇ ಕೊಡಬೇಕು, ಇಲ್ಲ ಅಂತಂದರೆ TV sound ಕೇಳಿಸ್ತಾ ಇರುತ್ತಲ್ವ, ಹಂಗಾಗಿ ಮತ್ತೆ ನಾವು ಮಾತಾಡೋದು ಏನೂ ಕೇಳಿಸೋದಿಲ್ಲ, ಡಬಲ್ ಸೌಂಡ್ ಬರುತ್ತೆ ಅಂತ ಹೇಳ್ಬಿಟ್ಟು ನಾನು ಯಾವಾಗ್ಲೂ ವಾಯ್ಸ್ ಓವರೇ ಕೊಡ್ತೀನಿ. ನಮಗಂತೂ ಒಂದು ದಿನವೂ ಮನೇಲಿ ಇರೋಕ್ಕಾಗೋದೇ ಇಲ್ಲ, ಯಾವಾಗ್ಲೂ ಒಂದಲ್ಲ ಒಂದು ತೊಂದರೆಗಳು ಬರ್ತಾನೆ ಇರುತ್ತೆ. ಅಲ್ಲೋಗಬೇಕು ಇಲ್ಲೋಗಬೇಕು ಅಂತ ಪ್ರಾಬ್ಲಮ್ಗಳೇ ಪ್ರಾಬ್ಲಮ್ಗಳು. ಇನ್ನು ಗಗನ್ನ ನೋಡೋಕೆ ಹೋಗೋಣ ಅಂತ ಹೇಳ್ಬಿಟ್ಟು ನಾಳೆ ಸ್ವಲ್ಪ ಮಾವಿನ ಹಣ್ಣು ಕೂಡ ಅಡೆ ಇಕ್ಕಿದ್ವಲ್ಲ, ಹಂಗಾಗಿ ಅದನ್ನು ಸಹಿತ ತೆಗೆದು ನೋಡೋಣ ಅಂತೇಳಿ ನೋಡ್ತಾಯಿದ್ದೀನಿ. ಹಣ್ಣಾಗಿದೆಯಾ ಏನು ಅಂತ ಹೇಳ್ಬಿಟ್ಟು ಅವನು ಸ್ವಲ್ಪ ತೊಗೊಂಡೋಗೋಣ ಅಂತ ಹೇಳಿ. ಇಲ್ಲಿ ಬೆಂಗಳೂರಲ್ಲಿ ಇದನ್ನು ಹಣ್ಣು ಮಾಡಲಿಕ್ಕೆ ತುಂಬಾ ಕಷ್ಟ. ನಾನು ಸ್ವಲ್ಪ ಬೆಡ್ಶೀಟು ಎಲ್ಲ ಹಾಕಿದ್ದೀನಿ, ಚೀಲಗಳು ಎಲ್ಲನೂ, ಅದು ಸ್ವಲ್ಪ ಕಾವಿಗೆ ಹಣ್ಣಾಗಲಿ ಅಂತ ಹೇಳ್ಬಿಟ್ಟು. ಆದ್ರೂ ಸರಿಯಾಗಿ ಹಣ್ಣೇ ಆಗಿಲ್ಲ. ಸ್ವಲ್ಪ ಸ್ವಲ್ಪ ಕಾಯಿ ಸ್ವಲ್ಪ ಕೊಳ್ತೋಗ್ಬಿಟ್ಟಿದೆ, ಮತ್ತು ಸ್ವಲ್ಪ ಸ್ವಲ್ಪ ಹಣ್ಣಾಗಿದೆ, ಈ ಥರ ಆಗಿಬಿಟ್ಟಿದೆ ಇದ್ರ ಪರಿಸ್ಥಿತಿ. ಇದನ್ನು ಯಾವ ಥರ ಅಡೆ ಇಡಬೇಕು ಅಂತ ನಮಗೆ ಸರಿಯಾಗಿ ಗೊತ್ತಿಲ್ಲ ಅಂತ ಅಂದ್ಕೊಂಡಿದ್ದೀನಿ. ಊರ ಕಡೆ ಆದರೆ ತುಂಬಾ ಹುಲ್ಲೆಲ್ಲ ಇರುತ್ತೆ, ಹಂಗಾಗಿ ಬರೀ ಹುಲ್ಲಲ್ಲೇ ಹಾಕ್ಬಿಟ್ಟು ಅಡೆ ಇಡ್ತೀವಿ. ಇಲ್ಲಿ ಸ್ವಲ್ಪ ಬೆಂಗಳೂರಲ್ಲಿ ಮಳೆ ಬರ್ತಾ ಇರೋದ್ರಿಂದ ಇದಕ್ಕೆ ಕಾವಿಗೆ ಸ್ವಲ್ಪ ಬೆಡ್ಶೀಟು ಚೀಲ ಎಲ್ಲನೂ ಹಾಕಿದ್ದೀನಿ, ಆದರೂ ಇದೇ ಥರನೇ ಆಗಿಬಿಟ್ಟಿದೆ.
ಎಷ್ಟು ಹಣ್ಣಾಗುತ್ತೋ ಅಷ್ಟು ತಿಂದು ಮಿಕ್ಕಿದ್ದು ಬಿಸಾಕೋಣ ಅಂತ ಹೇಳಿ ಸುಮ್ಮನಾದ್ವಿ. ಇನ್ನೇನು ಮಾಡೋಕ್ಕಾಗೋದಿಲ್ಲ ಇವಾಗ. ಇವರು ಮುಸ್ಲಿಮ್ಸ್ ಅವರು ಯಾವ ಥರ ಹಣ್ಣು ಮಾಡ್ತಾರೋ ಗೊತ್ತಿಲ್ಲ, ನಮಗೆ ಇದು ಹಣ್ಣು ಮಾಡಲಿಕ್ಕೆ ಸರಿಯಾಗಿ ಬರ್ತಾನೇ ಇಲ್ಲ. ಇದು ಸೆಕೆಂಡ್ ಟೈಮ್ ತೊಗೊಂಡು ಬಂದು ಹಣ್ಣು ಈ ಥರ ಆಗಿದೆ. ಮೇಲ್ಗಡೆಯಿಂದ ಬಿದ್ದಿರುತ್ತಲ್ವ, ಹಂಗಾಗಿ ಆ ಪ್ಲೇಸಲ್ಲೆಲ್ಲ ಸ್ವಲ್ಪ ಕೊಳ್ತೋಗ್ತೈತೆ. ನೀಟಾಗಿ ಒರೆಸೇನೆ ಇಟ್ಟಿದ್ವಿ, ಆದರೂ ಯಾಕೆ ಹಿಂಗೆ ಈ ಥರ ಆಗಿದೆ ಅಂತಲೇ ಗೊತ್ತಾಗ್ತಾ ಇಲ್ಲ. ನಿಮ್ಗೇನಾರ ಗೊತ್ತಿದ್ದರೆ ಕಮೆಂಟ್ಸ್ ಮಾಡಿ. ಇದು ಮಾರ್ನಿಂಗ್ ವಿಡಿಯೋ. ಮಾರ್ನಿಂಗಿಂದ ಮತ್ತೆ ವಿಡಿಯೋನ ಶುರು ಮಾಡ್ಕೊಂಡಿದ್ದೀನಿ. ನೈಟ್ದು ಸ್ವಲ್ಪ ಇದಕ್ಕೆ ಆ್ಯಡ್ ಮಾಡ್ಕೊಂಡಿದ್ದೀನಿ. ಇನ್ನು ಹಸುಗೆ ಸ್ವಲ್ಪ ರಾಗಿ ಸರಿ ಖಾಲಿ ಆಗ್ತಾ ಇತ್ತು, ಹಂಗಾಗಿ ಅದನ್ನು ಇವತ್ತು ಸ್ವಲ್ಪ ಬಿಸಿಲಿಗೆ ಹಾಕ್ಬಿಡೋಣ ಅಂತೇಳಿ ಹಾಕ್ತಾಯಿದ್ದೀನಿ. ಅದು ಮಿಲ್ಲಲ್ಲಿ ಕ್ಲೀನ್ ಮಾಡಿಸ್ಕೊಂಬಂದಿರೋದು ರಾಗಿನ, ಆದ್ರೂ ಚಿಕ್ಕ ಚಿಕ್ಕದು ಕಲ್ಲುಗಳು, ಸಣ್ಣ ಸಣ್ಣದು ಮಣ್ಣುಗಳು ಎಲ್ಲ ಇತ್ತು. ಹಂಗಾಗಿ ಸ್ವಲ್ಪ ಬಿಸಿಲಿತ್ತಲ್ವ, ಇವತ್ತು ಸ್ವಲ್ಪ ಕ್ಲೀನ್ ಮಾಡಿ ಇಟ್ಬಿಟ್ಟು ಹೋಗೋಣ ಗಗನ್ ನೋಡ್ಕೊಂಬರೋಕ್ಕೆ ಅಂತ ಹೇಳ್ಬಿಟ್ಟು. ಅಲ್ಲಿ ಸ್ಕೂಲು ಓಪನ್ ಆಗೋದೇ 10 ಗಂಟೆಗೆ, ಹಾಸ್ಟೆಲಲ್ಲಿ ಇರ್ತಾನೆ ಅವನು. ಹಂಗಾಗಿ ನಾವು ಹೋದ್ರೂ ಅವನ್ನ ನೋಡಲಿಕ್ಕೆ ಬಿಡೋದಿಲ್ಲ. ಸಂಜೆ 4 ಗಂಟೆಗೆ ಸ್ಕೂಲ್ ಮುಗಿದ್ಮೇಲೆ ನೋಡ್ಕೋಬೇಕು. ಅಲ್ಲಿ ಹೋಗಿ ಸುಮ್ಮನೆ ಟೈಮ್ ವೇಸ್ಟ್ ಮಾಡೋದಕ್ಕಿಂತ ಇಲ್ಲೇ ಸ್ವಲ್ಪ ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡು ಹೋಗೋಣ ಅಂತ ಹೇಳಿ ಮಾಡ್ಕೋತಾ ಇದ್ದೀನಿ. ಇನ್ನು ಅಮ್ಮ ಕೂಡ ಕೆಲ್ಸಕ್ಕೆ ಹೋಗಿದ್ದಾರೆ. ಇನ್ನು ಶಿವು ಕೂಡ ಕೆಲಸದಿಂದ ಬಂದಿರಲಿಲ್ಲ. ಶಿವು ಬಂದರೆ 10 ನಿಮಿಷಕ್ಕೇನು ರೆಡಿ ಆಗಿಬಿಡ್ತಾರೆ, ಅವರೇನಿಲ್ಲ. ನಾನು ಯಶುಗೆ ನೀರು ಬಾಟಲ್ಲು ಮತ್ತು ಅವಳಿಗೆ ರಾಗಿ ಸರಿ ಎಲ್ಲ ಮಾಡಿ ಬಾಕ್ಸ್ಗೆ ಹಾಕ್ಕೊಂಡು, ಮತ್ತು ಅವಳಿಗೆ ಒಂದು ಜೊತೆ ಬಟ್ಟೆ, ಪ್ಯಾಂಪರ್ಸು ಎಲ್ಲ ತಗೊಂಡು ರೆಡಿ ಮಾಡ್ಕೊಳ್ಳೋದೇ ನನ್ನದೇ ಟೈಮ್ ಆಗಿಬಿಡುತ್ತೆ. ಹಂಗಾಗಿ ಯಶುನು ನಾನು ರೆಡಿ ಆಗಿಬಿಟ್ಟು ಟಿಫನ್ ಕೂಡ ಮುಗಿಸ್ಕೊಂಡು ಇದು ರಾಗಿನ ಕ್ಲೀನ್ ಮಾಡಿಕೊಂಡು ಕೂತ್ಕೊಂಡಿದ್ದೀವಿ. ಇನ್ನು ಅಮ್ಮ ಕೂಡ ಕಾಲ್ ಮಾಡಿದರು, ನಾನು ಬರ್ತೀನಿ, ನನಗೆ ಕೆಲಸಕ್ಕೆ ರಜೆ ಇದೆ ಅಂತ ಹೇಳ್ಬಿಟ್ಟು. ಅವ್ರಿಗೆ ಪೀಸು ಕಡಿಮೆ ಬಂದಿತ್ತಂತೆ, ಹಂಗಾಗಿ ಹಾಫ್ ಡೇಗೆ ಕಳಿಸ್ಬಿಟ್ರು. ಇನ್ನು ಅಮ್ಮನ್ನೂ ಸಹಿತ ಕರ್ಕೊಂಡು ಸಿದ್ಧಗಂಗಾ ಮಠದಲ್ಲಿ ಬಂದು ಕುತ್ಕೊಂಡು ವೆಯ್ಟ್ ಮಾಡ್ತಾ ಇದ್ದೀವಿ. ನಾವು ಬರೋದ್ರೊಳಗಡೆ ಟೈಮು 3:30 ಆಗಿಬಿಟ್ಟಿತ್ತು. ಸ್ಕೂಲ್ ಬಿಡೋದು 4:15ಗೆ. ಹಂಗಾಗಿ ಗಗನ್ ಬರೋವರೆಗೂ ಇಲ್ಲೇ ಕುತ್ಕೊಂಡು ವೆಯ್ಟ್ ಮಾಡ್ತೀನಿ ಅಂತ ಹೇಳಿ ಅಮ್ಮ ಹೊರಗಡೆ ಕೂತಿದ್ದಾರೆ. ಕಾರಲ್ಲಿ ಬಂದ್ರಲ್ಲ, ಸ್ವಲ್ಪ ಅವ್ರಿಗೆ ತಲೆನೋವು ಬಂದಂಗೆ ಅನಿಸಿದೆ ಅಂತೆ. ಹಂಗಾಗಿ ಇನ್ನು ಗಗನ್ ಕೂಡ ಸ್ಕೂಲು ಮುಗಿಸ್ಕೊಂಡು ನಾವು ಬರ್ತೀವಿ ಅಂತ ಹೇಳಿ ಕಾಲ್ ಮಾಡಿದ್ವಲ್ಲ, ಹಂಗಾಗಿ ಬೇಗನೆ ಬಂದ. ಇನ್ನು ಹುಡುಗರುಗಳೆಲ್ಲ ನಿಧಾನಕ್ಕೆ ಬರ್ತಿದ್ದಾರೆ.
ಏನ್ ಕರ್ಗು ಸಮಾಚಾರ? ಯಾಕೆ ಅಳ್ತಾ ಇದ್ದೀ?
ಓದ್ತಿದ್ರಾ? ಚೆನ್ನಾಗಿ ಓದಿದ್ರ? ಓದ್ತೀಯಾ? ಸ್ವಲ್ಪ ಸ್ವಲ್ಪ ಬರುತ್ತೆ, ಕಲ್ತ್ಕೋಬೇಕು ಹಂಗೆ.
ನಾನು ಅಳಲ್ಲ, ನಾನು ಸಿಂಹ, ನಾನು ಹುಲಿ. ಹತ್ರ ಕೇಳು, ನಾನು ಹೆಂಗಿರ್ತೀನಿ ಅನ್ಕ ಬಂದೆ ಮತ್ತೆ.
ಹೊಡಿತಾರ?
ಒಳ್ಳೆ ಬುದ್ಧಿ ಕಲಿಲ್ಲ ಅಂದ್ರೆ ಹೊಡಿತಾರೆ, ಬಾರಿಸ್ತಾರೆ.
ನೋಡಿ, ಬರಲ್ಲ, ಎಷ್ಟು ಚೆನ್ನಾಗಿ ಓದ್ಕೊಂಡ್ ಬರ್ತಾವ ಹುಡುಗರು.
ನೀವೆಷ್ಟನೇ ಕ್ಲಾಸು?
8.
ನೀನು?
6.
ನೀವ್ ಯಾವಾಗ ಸೇರ್ಕೊಂಡಿರೋದು?
ನಿನ್ನೆ.
ಇನ್ನು ಕ್ಲಾಸ್ ಹೋಯ್ತಾ ಇಲ್ಲ ಅನ್ಸುತ್ತೆ ಇವರು. ಕ್ಲಾಸ್ಗೆ ಹೋಗಿದ್ರಾ?
ಇಲ್ಲ.
ಏನ್ ಇಲ್ಲಿ ಕಷ್ಟನಾ ಇರಕ್ಕೆ? ಏನಿಲ್ಲ, ಆರಾಮಾಗಿರ್ಬೋದಾ?
ಊಟ ಏನ್ ಕೊಡ್ತಾರೆ?
ಬೆಳಗ್ಗೆ ಪಲ್ಯ ತಿಂಡಿ ಕೊಡ್ತಾರೆ.
ಹೋದ ವರ್ಷ ಇಲ್ಲೇ ಓದಿದ್ದ?
ಚಪಾತಿ ಇಲ್ಲ.
ಇನ್ನು ಅಲ್ಲಿ ಹೋದ್ಮೇಲೆ ಗಗನು ತುಂಬಾ ಅಳ್ಲಿಕ್ಕೆ ಶುರು ಮಾಡಿಬಿಟ್ಟ ನಮ್ಮನ್ನು ನೋಡಿ. ಇನ್ನು ಊಟನೂ ಕೂಡ ಮಾಡಿರ್ಲಿಲ್ವಂತೆ 2 ಡೇಸಿಂದ. ನಾವು ದುಡ್ಡು ಕೊಟ್ಬಿಟ್ಟು ಬಂದಿದ್ವಲ್ಲ, ಹಂಗಾಗಿ ಅದರಲ್ಲೇ ಸ್ವಲ್ಪ ತಿಂಡಿ ಎಲ್ಲ ತಿನ್ಕೊಂಡು ಮತ್ತು ನಾವು ಸ್ವಲ್ಪ ಸ್ನ್ಯಾಕ್ಸ್ ಎಲ್ಲ ತೆಗೆದುಕೊಟ್ಟಿದ್ವಿ, ಅದನ್ನೇ ತಿನ್ಕೊಂಡು ಸುಮ್ಮನಾಗ್ಬಿಟ್ಟಿದ್ದಾನೆ. ಅವನಿಗೆ ಬೇಳೆ ಸಾಂಬಾರು ಊಟ ಸೆಟ್ಟಾಗಿಲ್ವಂತೆ ಅಲ್ಲಿ. ಹಂಗಾಗಿ ಇನ್ನು ನಾವು ಬಂದು ಅವನಿಗೆ ಸಮಾಧಾನ ಮಾಡಿ ಹೋಗು ಊಟ ಮಾಡ್ಕೊಂಬರೋಗು, ವಾರ್ಡನ್ ಕೇಳಿ ಕರ್ಕೊಂಡು ಹೋಗ್ತೀವಿ ಅಂತ ಹೇಳಿ ಕಳಿಸ್ತಾ ಇದ್ದೀನಿ ಸಮಾಧಾನ ಮಾಡಿ. ಇನ್ನು ನಾವು ಇವಾಗ ವಾರ್ಡನ್ ಹತ್ರ ಹೋಗಿ ಮಾತಾಡೋಣ ಅಂತ ಹೇಳಿ ಹೋಗಿದ್ದೀವಿ. ಸರಿ ನಮ್ಮ ಆಯಿತು ಕರ್ಕೊಂಡೋಗಿ ಊಟ ಮಾಡಿಸ್ಕೊಂಡು ಅಂತ ಹೇಳಿದ್ರು. ಸದ್ಯ ಹೆಂಗೋ ಹೇಳಿದ್ರಲ್ಲ ಅಂತ ಹೇಳ್ಬಿಟ್ಟು ಇನ್ನು ನಾವು ಕೂಡ ಅಲ್ಲೇ ಊಟ ಮಾಡೋಣ ಅಂತ ಹೇಳಿ ಹೋಗಿದ್ದೀವಿ. ಇನ್ನು ನಾವು ಊಟ ಮಾಡೋದೇ ಬೇರೆ, ಹುಡುಗರುಗಳಿಗೆ ಊಟ ಕೊಡೋದೇ ಬೇರೆ. ಹಂಗಾಗಿ ಗಗನ್ನು ಕೂಡ ಸರಿ ಅಂದ್ಬಿಟ್ಟು ಊಟಕ್ಕೆ ಕಳ್ಸೋಣ ಅಂತ ಹೇಳಿ ಇನ್ನು ಇವತ್ತೇ ಕರ್ಕೊಂಡು ಹೋಗ್ತೀವಪ್ಪ, ಹೋಗಿ ಇವತ್ತು ಊಟ ಮಾಡ್ಕೊಂಬ ಲಾಸ್ಟು ಇವತ್ತು ಅಂತ ಹೇಳಿ ಕಳಿಸ್ತಾ ಇದ್ದೀನಿ. ಅವನ ಪರಿಸ್ಥಿತಿ ನೋಡಿ ನನಗೆ ಸಿಕ್ಕಾಪಟ್ಟೆ ಹೊಟ್ಟೆ ಉರ್ದಂಗೆ ಅನ್ನಿಸ್ಬಿಡ್ತು. ಹಂಗಾಗಿ ಮನೇಲಿ ನಾವು ಎಷ್ಟು ಪ್ರೀತಿಯಿಂದ ಹೇಳ್ತೀವಿ ಕೇಳೋದೇ ಇಲ್ಲ, ತುಂಬಾ ಹಠ ಮಾಡ್ತಾರೆ. ಇಲ್ಲಿ ಬಂದು ಒಂದು ತಿಂಗಳು ಒಂದು 10 ದಿವಸ ಇದ್ದಾಗಲೇ ಇವ್ರಿಗೆ ಗೊತ್ತಾಗೋದು ಅಪ್ಪ ಅಮ್ಮದಿರ ಬೆಲೆ ಏನು ಅಂತ ಹೇಳ್ಬಿಟ್ಟು. ಅಲ್ಲಿದ್ದಂಗೆ ಹಾಸ್ಟೆಲಲ್ಲಿ ಇರೋಕ್ಕಾಗೋದಿಲ್ವಲ್ಲ, ಹಂಗಾಗಿ ಇನ್ನು ಗಗನ್ನು ಕೂಡ ಮನೆಗೆ ಕರ್ಕೊಂಡು ಬಂದಿದ್ದೀನಿ. ಕರ್ಕೊಂಡು ಬಂದ ತಕ್ಷಣವೇ ಅಲ್ಲೇ ಮ್ಯಾಂಗೋ ಜ್ಯೂಸು ಬೇಕು ಅಂತ ಹೇಳಿ ಮ್ಯಾಂಗೋ ಜ್ಯೂಸ್ ಮಾಡಿಸ್ಕೊಂಡಿದ್ದಾನೆ. ತಿನ್ನೋಣ ಮಕ್ಕಳು ಅಲ್ಲಿ ಬೇಳೆ ಸಾರು ಅನ್ನ ವರ್ಷ ಪೂರ್ತಿ ಅದೇ ತಿನ್ಕೊಂಡಿರ್ಬೇಕಂದ್ರೆ ತುಂಬಾ ಕಷ್ಟ ಆಗುತ್ತೆ. ಇನ್ನು ಗಗನು ಸಿದ್ಧಗಂಗಾ ಮಠಕ್ಕೋಗಿ 10 ದಿನ ಆಗೋಗಿತ್ತು. ಅವನಿಗೆ ಚಿಕನ್ ಏನು ತಿಂದಿರಲಿಲ್ಲ. ಹಂಗಾಗಿ ಶಿವಗೆ ಚಿಕನ್ ತೊಗೊಂಡು ಬನ್ನಿ ಅಂತ ಹೇಳ್ತಾ ಇದ್ದೆ. ಅಷ್ಟರೊಳಗೆ ನಮ್ಮ ಅಕ್ಕ ಕೂಡ ಕಾಲ್ ಮಾಡಿದ್ಲು, ಚಿಕನ್ನು ಇಲ್ಲೇ ಕಟ್ ಮಾಡ್ತಾ ಇದ್ದೀವಿ ಬಂದು ತೊಗೊಂಡೋಗು ಅಂತ ಹೇಳ್ಬಿಟ್ಟು. ಇವ್ರದ್ದು ತಿಗುಡ್ರುಪಾಳ್ಯದಲ್ಲಿ ಚಿಕನ್ ಅಂಗಡಿ ಇದೆ. ಇನ್ನು ಊರಿಂದ ನನ್ನ ತಮ್ಮ ಕೋಳಿ ಕೊಟ್ಟು ಕಳಿಸಿದ, ಅದು 10ರಿಂದ 12 kg ಕೋಳಿ ಬರುತ್ತೆ ಅಂತ ಹೇಳ್ಬಿಟ್ಟು ಅದನ್ನು ಕಟ್ ಮಾಡ್ಕೊಳ್ಳಿ, 3 ಜನಕ್ಕೂ ಆಗುತ್ತೆ ಅಂತ ಹೇಳಿ, ನಮ್ಮ ತಂಗಿ ನಮ್ಮ ಅಕ್ಕ ನಮಗೆ 3 ಜನನೂ ಶೇರಿಂಗ್ ಮಾಡ್ಕೊಳ್ಳಿ ಅಂತ ಹೇಳಿ. ಇನ್ನು ಗಗನ್ ಕೂಡ ಬಂದಿದ್ನಲ್ಲ ಹಾಸ್ಟ್ಲಿಂದ ಯಾಕೋ ಬಂದ್ಬಿಟ್ಟೆ ಅಂತ ಹೇಳಿ ಅವರು ಕೂಡ ಮಾತಾಡಿಸ್ಕೊಂಡು ಅಲ್ಲೇ ನಿಂತಿದ್ರು. ಇನ್ನು ಕೋಳಿ ಕೂಡ ತೊಗೊಂಡು ಬಂದು ಇವತ್ತು ಅಡುಗೆ ಕೂಡ ಮಾಡ್ತಾಯಿದ್ದೀನಿ. ಅವ್ನು ಬಂದಿದ್ದ ದಿನವೇ ಚಿಕನ್ ಮಾಡೋಣ ಅಂತ ಹೇಳಿ ಡಿಸೈಡ್ ಮಾಡಿದ್ದು. ಅವ್ನು ಹೋಗಿದ್ದ ದಿವಸದಿಂದ ನಾವು ಚಿಕನ್ ಏನೂ ಮಾಡಿರಲೇ ಇಲ್ಲ. ಯಾಕಂದರೆ ಚಿಕನ್ ಅಂದರೆ ಅವನಿಗೆ ತುಂಬಾ ಪ್ರಾಣ. ಅವ್ನು ತುಂಬ ಇಷ್ಟಪಟ್ಕೊಂಡು ತಿನ್ನೋದು ಚಿಕನ್ನ. ಅದು ಮಾಡಿದ್ರೆ ಅವ್ನ ನೆನಪು ನನಗೆ ತುಂಬಾ ಕಾಡುತ್ತೆ ಅಂತ ಹೇಳ್ಬಿಟ್ಟು ಮಾಡಿರಲೇ ಇಲ್ಲ. ಇನ್ನು ಇವತ್ತು ಮಾಡಿಕೊಟ್ಟಿದ್ದೀನಿ, ಅವನಿಗೆ ತುಂಬಾ ಇಷ್ಟ ಆಗುತ್ತೆ, ಇಷ್ಟಪಟ್ಕೊಂಡು ತಿಂತಿದ್ದಾನೆ.
ಮಾತಾಡಕ್ ಹೋಯ್ತದೆ ಬರ್ತದ. ಬೆಳಗ್ಗೆ 6 ಗಂಟೆಗೆ ಮಾತಾಡ್ಬೇಕಲ್ಲ. ಅಮ್ಮೋ. ಆ, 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 ಈ?
ಇನ್ನು ನಾವು ಕೂಡ ಊಟ ಮುಗಿಸಿ ಸ್ವಲ್ಪ ಹೊತ್ತು ಆಟ ಆಡ್ಕೊಂಡು ಮಲ್ಕೋತಾ ಇದ್ದೀವಿ. ಇವತ್ತಿನ ವ್ಲಾಗು ಇಷ್ಟೇ ಫ್ರೆಂಡ್ಸ್. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ, ಶೇರ್ ಮಾಡಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.